Hello friends, welcome back my channel. Friends, ಇವತ್ತು ಈ ರೀತಿ ಕಾಟನ್ ಥ್ರೆಡ್ನ ಬಳಸ್ಕೊಂಡು ನಾವು ಯಾವ ರೀತಿ ಕ್ರೋಶ ಡಿಸೈನ್ನ ಮಾಡೋದಂತ ತೋರಿಸ್ಕೊಡ್ತೀನಿ. ನೋಡಿ, ಇದು ಕಾಟನ್ ಸಿಲ್ಕ್ ಸ್ಯಾರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಕಾಟನ್ ಸ್ಯಾರಿಗೂ ಕೂಡ ಕಾಟನ್ ಸಿಲ್ಕ್ ಸ್ಯಾರಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಸೇಮ್ ಆರಳೆಗೆ ನಾವು ಸಿಲ್ಕ್ ಥ್ರೆಡ್ನ ತಗೋತೀವಲ್ಲ, ಅದೇ ಥಿಕ್ನೆಸ್ ಆಗಿರುತ್ತೆ ಈ ಥ್ರೆಡ್ಡು. ನೋಡಿ, ಅಷ್ಟು ತಿಕ್ಕಾಗೆ ಥ್ರೆಡ್ ಇರುತ್ತಿದ್ದು. ಇದರಲ್ಲಿ ನಿಮ್ಮ ಸ್ಯಾರಿ ಮ್ಯಾಚಿಂಗ್ ಯಾವುದಂತ ನೋಡಿಕೊಂಡು ನೀವು ಡಿಸೈನ್ ಮಾಡ್ಕೋಬೇಕಾಗುತ್ತೆ. ಕಾಂಟ್ರಾಕ್ಟ್ ಕಲರ್ನ ತಗೊಂಡು ನೋಡಿ, ಪ್ಯಾಕ್ ಮೇಲೆ ಈ ರೀತಿ ಇರುತ್ತೆ. ಒಂದು ಪ್ಯಾಕ್ ಬಂದು 150 ರುಪೀಸ್ ಸಿಗುತ್ತೆ. ಸಿಂಗಲ್ ಪೀಸ್ ತಗೊಂಡ್ರೆ 5 ರುಪೀಸ್ ಒಂದಾಗುತ್ತೆ. ನೋಡಿ, ಇವತ್ತು ಈ ರೀತಿ ಕಾಟನ್ ಥ್ರೆಡ್ನ ಬಳಸ್ಕೊಂಡು ಕ್ರೋಶ ಡಿಸೈನ್ ಹಾಕ್ಕೊಳ್ಳೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲಲ್ಲಿ ಹೊಸದಾಗಿ ನೋಡ್ತಾ ಇರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ನೋಡಿ, ನಾನಿವತ್ತು ರೆಡ್ ಮತ್ತು ಯೆಲ್ಲೋ ಈ ಕಾಂಟ್ರಾಕ್ಟ್ಸ್ ಕಲರ್ನ ತಗೊಂಡು ಸ್ಯಾಂಪಲ್ ಪೀಸ್ಗೆ ಡಿಸೈನ್ ಹಾಕ್ಕೊತಾ ಇದ್ದೀನಿ. ನೋಡಿ, ಮೊದಲಿಗೆ ನಾವು ಇಲ್ಲೇನು ಟ್ಯಾಗ್ ಹಾಕಿರ್ತಾರಲ್ಲ ಅದನ್ನು ಓಪನ್ ಮಾಡ್ಕೊಳ್ಳಿ. ಈ ರೀತಿ ಓಪನ್ ಮಾಡಿಕೊಂಡು ಇಲ್ಲಿ ಒಂದು ಎಳೆ ಇರುತ್ತಲ್ಲ, ಇದನ್ನು ಈ ರೀತಿ ಓಪನ್ ಮಾಡಿಕೊಂಡ್ರೆ ನಮಗೆ ಈಸಿಯಾಗಿ ಓಪನ್ ಆಗಿಬಿಡುತ್ತೆ. ಬೇಕಿದ್ರೆ ಫುಲ್ ಎಲ್ಲ ಓಪನ್ ಮಾಡ್ಕೊಂಡು ಥ್ರೆಡ್ನ, ಮಾಮೂಲಿ ಥ್ರೆಡ್ನ ಫಿಂಗರ್ಗೆ 3 ಫಿಂಗರ್ ಸೇರಿಸಿ ಈ ರೀತಿ ಸುತ್ತಕೊಂಡು ನೀವು ಡಿಸೈನ್ನ ಮಾಡ್ಕೊಬೋದು. ಬನ್ನಿ ಡಿಸೈನ್ ಹಾಕ್ಕೊಳ್ಳೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ನಾರ್ಮಲಾಗಿ ನಾವೇನು ನಾಟ್ ಹಾಕ್ಕೊತೀವೋ ಆ ರೀತಿಯಾಗಿ ನಾವು ಸಿಂಗಲ್ not ನಾರ್ಮಲಾಗಿ ಒಂದೆರಡು ನಾಟನ್ನ ಹಾಕ್ಕೊಳ್ಳೋಣ. ಈ ರೀತಿಯಾಗಿ ನಾಟನ್ನ ಮಾಡಿಕೊಂಡು ಲೆಫ್ಟ್ ಹ್ಯಾಂಡಲ್ಲಿ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಸೇಮ್ ಇದಕ್ಕೂ ಕೂಡ 10 ನಂಬರ್ ನೀಡಲ್ನೇ ನಾವು ಯೂಸ್ ಮಾಡ್ಕೊಳ್ಳೋಂಥದ್ದು. ಅಷ್ಟೇ ಥಿಕ್ನೆಸ್ ಆಗಿರುತ್ತಲ್ಲ ಥ್ರೆಡ್ಡು, ಸಿಲ್ಕ್ ಥ್ರೆಡ್ ರೀತಿಯೇ ಇರುತ್ತೆ, ಅಷ್ಟೇ ತಿಕ್ಕಾಗಿ ಕೂಡ ಇರುತ್ತೆ. 10 ನಂಬರ್ ನೀಡಲ್ನ ತಗೊಂಡಿದ್ದೀನಿ. ರೆಗ್ಯುಲರಾಗಿ ಯಾವ್ದು ಯೂಸ್ ಮಾಡ್ತೀನೋ ಅದನ್ನೇ ಲೆಫ್ಟ್ ಹ್ಯಾಂಡಲ್ಲಿ ಬ್ಯಾಲೆನ್ಸ್ ಮಾಡಿಕೊಂಡು ನಾವು ಪಲ್ಲುಗೆ ಹಾಕಿದಾಗ, ಸೀರೆಗೆ ಹಾಕಿದಾಗ ರೈಟ್ ಸೈಡಿಂದ, ಅಂದರೆ ಸೀದಾ ಸೈಡಿಂದ ರೈಟ್ ಸೈಡಿಂದ ಸ್ಟಾರ್ಟ್ ಮಾಡ್ಕೋಬೇಕು. ಮೊದಲಿಗೆ ನಾನಿಲ್ಲಿ ಸ್ಯಾಂಪಲ್ ಪೀಸ್ಗೆ ಹಾಕ್ತೇನೆ ಫ್ರೆಂಡ್ಸ್. ಇಲ್ಲಿ ಮೊದಲಿಗೆ 2 ಸತಿ ಸಿಂಗಲ್ not ಮಾಡ್ಕೊಳ್ಳಿ. 2 ಸತಿ ಸಿಂಗಲ್ not ಮಾಡಿ 2 ಚೈನ್ನ ಹಾಕ್ಕೊಳ್ಳೋಣ. ನೋಡಿ, 2 ಚೈನ್ಗಳನ್ನ ಹಾಕ್ಕೊಂಡೆ. ಇವಾಗ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಸ್ಲ್ಯಾಂಟಾಗಿ ನೀಡಲ್ನ ಇಟ್ಕೊಳ್ಳಿ. ಈ ರೀತಿಯಾಗಿ ಸ್ಲ್ಯಾಂಟಾಗಿ ನೀಡಲ್ನ ಇಟ್ಕೊಂಡು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಡಬಲ್ ಕ್ರೋಶೆ ಕಂಬ, ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಕಂಬದ ಪಕ್ಕದಲ್ಲೇ ಮತ್ತೊಂದು ಕಂಬ ತಗೊಳ್ಳೋಣ. ಮೊದಲಿಗೆ 2 ದಾರನ ಒಂದು ಮಾಡಿಕೊಂಡೆ, ನಂತರ ಇರೋ ಎರಡು ದಾರನ ಒಂದು ಮಾಡ್ಕೊಂಡು ಮತ್ತು ಇಲ್ಲಿ ಎರಡು ಚೈನು ಮತ್ತು ಎರಡು ಕಂಬ ಆಗಿದೆ. ಇವಾಗ 3 ಚೈನ್ನ ಹಾಕ್ಕೊಳ್ಳೋಣ. 3 ಚೈನ್ನ ಹಾಕ್ಕೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಇದನ್ನು ಸ್ಲ್ಯಾಂಟಾಗಿ ನೀಡಲ್ನ ಇಟ್ಕೊಂಡು ನೋಡಿ, ಇಲ್ಲಿ ಏನು ನೀವು 2 ಕಂಬ ತಗೊಂಡಿದ್ದೀರೋ ಆ ಕಂಬದ ಪಕ್ಕದಲ್ಲೇ ಕಂಬನ ತಗೋಬೇಕು. ಫಸ್ಟಿಗೆ 2 ಕಂಬ ತಗೊಂಡಿದ್ದೀರಲ್ಲ, 2 ಚೈನ್ ಆದಮೇಲೆ ಆ ಕಂಬದ ಪಕ್ಕದಲ್ಲೇ ಸ್ಲ್ಯಾಂಟಾಗಿ ನೀಡಲ್ನ ಇಟ್ಕೊಂಡು ಆ ಕಂಬದ ಪಕ್ಕದಲ್ಲೇ ಮತ್ತೆರಡು ಕಂಬನ ತಗೊಳ್ಳೋಣ. ನೀವೇನಾದರೂ ಸ್ಯಾಂಪಲ್ಸ್ ಎಲ್ಲ ರೆಡಿ ಮಾಡ್ತಾಯಿದ್ರೆ ಫಾಲ್ಸ್ದು ಪೀಸ್ ಬರುತ್ತಲ್ಲ, ಫಾಲ್ ಪೀಸು, ಅದನ್ನು ಈ ರೀತಿ ಸೆಂಟ್ರು ಕಟ್ ಮಾಡಿಕೊಂಡು ಆ ಕಡೆ ಈ ಕಡೆ ಸ್ಟಿಚ್ ಮಾಡ್ಕೊಳ್ಳಿ, ಅಥವಾ ಪೀಕೋ ಇದ್ದರೆ ಪೀಕೋ ಸ್ಟಿಚ್ ಕೂಡ ಹಾಕೊಬೋದು. ನಾನು ಸಣ್ಣದಾಗಿ ಸ್ಟಿಚ್ನ ಹಾಕ್ಕೊಂಡಿದ್ದೀನಿ. ಈ ರೀತಿ ಸ್ಯಾಂಪಲ್ನ ರೆಡಿ ಮಾಡಿಕೊಂಡು ನಾವು ಕಸ್ಟಮರ್ಗೆ ತೋರ್ಸೋಕ್ಕೆ ಈಸಿ ಆಗುತ್ತೆ ಅಂತೇಳಿ. ನೋಡಿ, ಇಲ್ಲಿ ಸ್ಟಾರ್ಟಿಂಗ್ 2 ಚೈನು, 2 ಕಂಬ, 3 ಚೈನ್ ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ 2 ಕಂಬ ಹಾಕ್ಕೊಂಡು ಈ ಕಂಬದಿಂದನೇ ಒನ್ ಟೈಮ್ ನೀಡಲ್ನ ಮೇಲೆ ಥ್ರೆಡ್ನ ಸುತ್ತಕೊಂಡು, ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಈಗ ಸ್ಲ್ಯಾಂಟಾಗಿ ನೀಡಲ್ನ ಇಟ್ಕೋಬೇಕು. ಆ ಕಂಬದಿಂದನೇ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಸ್ಲ್ಯಾಂಟಾಗಿ ನೀಡಲ್ನ ಇಟ್ಕೋಬೇಕು. ಸ್ಲ್ಯಾಂಟಾಗಿ ಒಂದೆರಡು ಚೈನಷ್ಟು ಗ್ಯಾಪ್ನ ಬಿಟ್ಟು ಸ್ಲ್ಯಾಂಟಾಗಿ ನೀಡಲ್ನ ಇಟ್ಕೋಬೇಕು. ಇಟ್ಕೊಂಡು ಇಲ್ಲಿಂದ 2 ಕಂಬನ ತಗೋಬೇಕು. ಒಂದು ಕಂಬ ಆಯಿತು, ಮತ್ತೊಂದು ಕಂಬನ ತಗೊಳ್ಳೋಣ. ಇದು ಬೇಸು ಫ್ರೆಂಡ್ಸ್, ಎರಡೇ ಸ್ಟೆಪ್ಪಲ್ಲಿ ಡಿಸೈನ್ ಮುಗ್ದೋಗುತ್ತೆ. ಈ ಬೇಸ್ನ ನಾವು ನೀಟಾಗಿ ಹಾಕ್ಕೊಂಡ್ರೆ ಸೆಕೆಂಡ್ ಸ್ಟೆಪ್ ಏನು ಕಷ್ಟ ಏನಿಲ್ಲ, ಆರಾಮಾಗಿ ಮಾಡ್ಕೊಬೋದು. ನೋಡಿ, ಈ ರೀತಿ ಕಾಣಿಸ್ಬೇಕು ನಮಗೆ. ಈ ರೀತಿ ಟ್ರಯಾಂಗಲ್ ಶೇಪಲ್ಲಿ ನಮ್ಗೆ ಇಲ್ಲಿ ಬಂದಿರಬೇಕು. ಈ ಎರಡೆರಡು ಕಂಬದ ಮಧ್ಯೆ ಈ ರೀತಿ ಟ್ರಯಾಂಗಲ್ ಶೇಪ್ ಬಂದಿರಬೇಕು. ಮತ್ತು ಅಲ್ಲಿಂದ 3 ಚೈನ್ನ ಹಾಕ್ಕೊಳ್ಳೋಣ. ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಇವಾಗ ಈ 2 ಕಂಬದ ಪಕ್ಕದಲ್ಲಿ ಮತ್ತೆರಡು ಕಂಬನ ತಗೊಳ್ಳೋಣ. ನೋಡಿ, ಈ ರೀತಿಯಾಗಿ 2 ಕಂಬನ ತಗೊಂಡೆ. ಮತ್ತು ಅಲ್ಲಿಂದ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಮತ್ತೆ ಸ್ಲ್ಯಾಂಟಾಗಿ ನೀಡಲ್ನ ಇಟ್ಕೋಬೇಕು. ಸ್ಲ್ಯಾಂಟಾಗಿ ನೀಡಲ್ನ ಇಟ್ಕೊಂಡು ಫಸ್ಟಿಗೆ ನೀವು ಎಷ್ಟು ಗ್ಯಾಪ್ನ ತಗೊಂಡು ಸ್ಲ್ಯಾಂಟಾಗಿ ನೀಡಲ್ನ ಇಟ್ಕೊಂಡಿದ್ರು ಅಷ್ಟೇ ಗ್ಯಾಪ್ ತಗೋಬೇಕು ಈಗೂ ಕೂಡ. ನೋಡಿ, ಮತ್ತೆ 2 ಕಂಬನ ತಗೊಂಡಿದ್ದೀನಿ. ಈಗ ಮತ್ತೆ 3 ಚೈನ್ನ ತಗೋಬೇಕು. ಇಷ್ಟೇ ಫ್ರೆಂಡ್ಸ್ ಡಿಸೈನು. ಫಸ್ಟ್ ಸ್ಟೆಪ್ಪಿಗೆ ಇಷ್ಟೇ. ಫಸ್ಟಿಗೆ 2 ಚೈನ್ನ ಹಾಕ್ಕೊತೀವಿ, ಮತ್ತು 2 ಕಂಬ ಚೈನ್ ಪಕ್ಕದಲ್ಲಿ 2 ಸಿಂಗಲ್ ಕ್ರೋಶೆ ಮಾಡಿ, ಸಿಂಗಲ್ ಕ್ರೋಶೆ ಮೇಲೆ 2 ಚೈನ್ ಹಾಕ್ಕೊತೀವಿ, 2 ಚೈನ್ ಪಕ್ಕದಲ್ಲೇ 2 ಕಂಬನ ಮಾಡ್ಕೊತೀವಿ. ಮತ್ತು 3 ಚೈನ್ ಹಾಕ್ಕೊಂಡು ಮತ್ತು ಏನು ಕಂಬ ಮಾಡಿದ್ವೋ ಅದೇ ಕಂಬದ ಪಕ್ಕದಲ್ಲೇ ನಾವು ಮತ್ತೆ ಕಂಬಗಳನ್ನ ಹಾಕ್ಕೊತೀವಿ.
ಸ್ವಲ್ಪ ಅಬ್ಸರ್ವ್ ಮಾಡಿ ನೋಡಿದ್ರೆ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ನೋಡಿ, ಮಿನಿ ಮಿನಿ ಆರ್ಚ್ ಟೈಪ್ ಬರುತ್ತೆ ನಮಗೆ. ಇಲ್ಲಿ 3 ಚೈನ್ 3 ಚೈನ್ ಹಾಕ್ಕೊಂಡು ಬಂದಾಗ ನೋಡಿ ಮಿನಿ ಮಿನಿ ಆರ್ಚ್ ರೀತಿ ಕಾಣಿಸುತ್ತೆ ನಮಗೆ. ನೋಡಿ, ಈ ರೀತಿಯಾಗಿ ಬರಬೇಕು ನಮಗೆ. 4 ಕಂಬ ಒಂದು ಆರ್ಚ್ ರೀತಿ ನಮಗೆ ಕಾಣಿಸ್ಬೇಕು. ಈ ಎರಡು ಕಂಬದ ಮಧ್ಯೆ ನಮಗೆ ಟ್ರಯಾಂಗಲ್ ರೀತಿ ಗ್ಯಾಪ್ ಅನ್ನೋದು ಬರಬೇಕು. ಮತ್ತು ಅಲ್ಲಿಂದ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಮತ್ತು ನೆಕ್ಸ್ಟ್ ಅದೇ ರೀತಿ ಕಂಟಿನ್ಯೂ ಮಾಡ್ಕೊಳ್ಳೋಣ. 2 ಕಂಬ ಹಾಕ್ಕೋಬೇಕು. ಸ್ಲ್ಯಾಂಟಾಗಿ ನೀಡಲ್ನ ಇಟ್ಕೊಂಡು ಫಸ್ಟಿಗೆ ಒಂದು ಕಂಬ ಹಾಕ್ಕೊಂಡೆ, ಮತ್ತು ಇನ್ನೂ ಒಂದು ಕಂಬ ಹಾಕ್ಕೊತೀನಿ. ಇನ್ನೂ ಒಂದು ಕಂಬ ಹಾಕ್ಕೊಂಡು 3 ಚೈನ್ನ ತಗೊತೀನಿ. 2 ಕಂಬ ಆದಮೇಲೆ 3 ಚೈನ್ನ ತಗೊಂಡೆ. ಮತ್ತು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೆಕ್ಸ್ಟ್ ಈ ಕಂಬದ ಪಕ್ಕದಲ್ಲೇ ಇನ್ನೆರಡು ಕಂಬನ ಹಾಕ್ಕೊತೀನಿ. ಇದೊಂದು ರೀತಿ ಬಾರ್ಡರ್ ಟೈಪ್ ಡಿಸೈನ್ ಬರುತ್ತೆ. ಬೇಕಿದ್ರೆ ಕುಚ್ಚು ಕೂಡ ಕಟ್ಕೊಬೋದು ಫ್ರೆಂಡ್ಸ್ ಈ ಡಿಸೈನ್ಗೆ. ನೀವೇನು 3 ಚೈನ್ 3 ಚೈನ್ ಹಾಕ್ಕೊಂಡಿರ್ತೀರೋ ಆ ಗ್ಯಾಪಲ್ಲಿ ಕುಚ್ಚು ಕೂಡ ಕಟ್ಕೊಂಡು ಈ ಮೊದಲನೇ ಸ್ಟೆಪ್ಗೆ ನೀವು ಫಿನಿಶ್ ಮಾಡ್ಕೊಬೋದು. ಅಥವಾ ನೆಕ್ಸ್ಟ್ ಸ್ಟೆಪ್ ಬೇಕಂದರೆ ಹಾಗೆ ನೋಡಿ ತೋರಿಸ್ತೀನಿ ಯಾವ ರೀತಿ ಅಂತೇಳಿ. ನೋಡಿ, 2 ಕಂಬ ಹಾಕ್ಕೊಂಡೆ, ಮತ್ತು ಸ್ಲ್ಯಾಂಟಾಗಿ ನೀಡಲ್ನ ಇಟ್ಕೊಂಡು ಮತ್ತು 2 ಕಂಬ, 3 ಚೈನು, ಮತ್ತೆರಡು ಕಂಬ, ಈ ರೀತಿಯಾಗಿ ನಾವು ಡಿಸೈನ ಕಂಟಿನ್ಯೂ ಮಾಡ್ಕೋಬೇಕು. ಲಾಸ್ಟಿಗೆ ಸಿಂಗಲ್ ಕ್ರೋಶೆನ ಮಾಡಿಕೊಂಡು 1 2 3 ಚೈನ್ ಎಕ್ಸ್ಟ್ರಾ ಸ್ಟಾರ್ಟಿಂಗ್ ಹೇಗೆ ನಾವು ಸ್ಟಾರ್ಟ್ ಮಾಡ್ಕೊಂಡ್ವಿ ಅದೇ ರೀತಿ ಎಂಡ್ ಕೂಡ ಮಾಡ್ಕೊಳ್ಳೋಕೆ ತೋರಿಸ್ಕೊಡ್ತೀನಿ. ನೋಡಿ, ಈ ರೀತಿಯಾಗಿ ನೀವು ಮೊದಲನೇ ಸ್ಟೆಪ್ಪನ್ನು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಬನ್ನಿ. ನೋಡಿ, ನಾನು ಈ ರೀತಿಯಾಗಿ ಒಂದು 10 ಆರ್ಚಸ್ ಆಗೋ ರೀತಿ ಮಾಡ್ಕೊಂಡಿದ್ದೀನಿ. ಸ್ಯಾಂಪಲ್ ಪೀಸ್ ಅಲ್ವಾ, ಅದಕ್ಕೆ ಈ ರೀತಿ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಮಾಡ್ಕೊಂಡ್ಮೇಲೆ ನಾನು ಹೇಗೆ ಎಂಡ್ ಮಾಡ್ಕೊಳ್ಳೋದು ಅಂತೇಳಿದ್ರೆ, ಮತ್ತೆ 2 ಚೈನ್ ಹಾಕ್ಕೊಳ್ಳಿ. ಲಾಸ್ಟ್ 2 ಕಂಬ ಆದಮೇಲೆ 2 ಚೈನ್ ಹಾಕ್ಕೊಳ್ಳಿ. 2 ಚೈನ್ ಹಾಕ್ಕೊಂಡು ಮತ್ತೆ ಈ ಕಂಬದ ಪಕ್ಕದಲ್ಲೇ ಸ್ಟಾರ್ಟಿಂಗ್ ನಾವು ಹೇಗೆ ಮಾಡ್ಕೊಂಡಿದ್ವೋ ಅದೇ ರೀತಿ ಎಂಡ್ ಮಾಡ್ಕೋಬೇಕು. 2 ಚೈನ್ ಹಾಕ್ಕೊಂಡು ಬಟ್ಟೆಗೆ ಸೇರಿಸಿ ಸಿಂಗಲ್ not ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲೇ ಮತ್ತೊಂದು ಟೈಮ್ ಸಿಂಗಲ್ ಕ್ರೋಶೆ, ಈ ರೀತಿ ಸಿಂಗಲ್ ಕ್ರೋಶೆನ ಮಾಡಿಕೊಂಡು ಸ್ಪೇಸ್ ಇದ್ದರೆ ಇನ್ನೂ ಒಂದೆರಡು ಸಲ ಮಾಡ್ಕೊಳ್ಳಿ. ಸೆರಗಲ್ಲಿ ಅಥವಾ ಪಲ್ಲುಲಿ ಸ್ಪೇಸ್ ಇದ್ದರೆ ಇನ್ನೂ ಒಂದೆರಡು ಟೈಮ್ ಎಕ್ಸ್ಟ್ರಾ ಮಾಡಿಕೊಂಡು ಈ ಥ್ರೆಡ್ನ ಕಟ್ ಮಾಡ್ಕೋಬೇಕು ನಾವು. ಫಿಂಗರಲ್ಲಿರೋ ಥ್ರೆಡ್ನ ಕಟ್ ಮಾಡಿ ನೀಡಲ್ನ ಈ ರೀತಿ ಹೊರಗಡೆ ತೆಗೀರಿ. ಹೊರಗಡೆ ತೆಗೆದು ಟೈಟ್ ಮಾಡಿಕೊಂಡು ಬ್ಯಾಕ್ ಸೈಡ್ಗೆ ಈ ರೀತಿ ಗ್ಲೂ ಹಾಕಿ ಡಿಸೈನ್ ಮೇಲೇ ಪೇಸ್ಟ್ ಮಾಡ್ಕೊಂಡ್ರೆ ಆಯಿತು.
ನೋಡಿ, ಈ ಸ್ಟೆಪ್ಪು ಈ ರೀತಿ ಬಂದಿದೆ ಡಿಸೈನು. ನೆಕ್ಸ್ಟ್ ಸ್ಟೆಪ್ ನೋಡ್ಕೊಳ್ಳೋಣ. ನೋಡಿ, ನೆಕ್ಸ್ಟ್ ಸ್ಟೆಪ್ಗೆ ನಾನಿಲ್ಲಿ ಯೆಲ್ಲೋ ಕಲರ್ ಥ್ರೆಡ್ನ ತಗೊಂಡು ನಾಟ್ ಮಾಡ್ಕೊಂಡಿದ್ದೀನಿ. ನಾರ್ಮಲಾಗಿ ನಾಟ್ನ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಈ ರೀತಿ ಸ್ಮಾಲ್ ಸೈಜ್ ಗೋಲ್ಡ್ ಬೀಡ್ ಬೇಕಾಗುತ್ತೆ ನಮಗೆ. ಇದ್ರ ಬದಲಿಗೆ ನೀವು ಗೆಜ್ಜೆ ಬೀಡ್ಸ್ ಬರುತ್ತಲ್ಲ, ಅದನ್ನು ಯೂಸ್ ಮಾಡ್ಕೊಬೋದು, ಅಥವಾ ಹ್ಯಾಂಗಿಂಗ್ ಬೀಡ್ಸು ಯೂಸ್ ಮಾಡ್ಕೊಬೋದು. ಸ್ಮಾಲ್ ಸೈಜ್ ಪುಟ್ಟ ಪುಟ್ಟದಾಗಿ ಆರ್ಚ್ ಬರುತ್ತೆ ನಮಗೆ, ಅದಕ್ಕೋಸ್ಕರ ನಾವು ಸ್ಮಾಲ್ ಸ್ಮಾಲ್ ಬೀಡ್ಸ್ನ ಯೂಸ್ ಮಾಡಿಕೊಂಡ್ರೆ ಆರ್ಚ್ ಸೆಂಟ್ರಲ್ಲಿ ನಮಗೆ ಹೈಲೈಟಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿ ಸ್ಟಾರ್ಟಿಂಗ್ 2 ಚೈನ್ ಹಾಕ್ಕೊಂಡಿದ್ದೀವಲ್ಲ, ಅದ್ರ ಮೇಲೆ ಅಂದರೆ ಟಿಪ್ಪಿಗೆ ಬ್ಯಾಕ್ ಸೈಡ್ಗೆ ನಾಟ್ ಬರೋ ರೀತಿ ಮಾಡಿಕೊಂಡು ಆ ಟಿಪ್ಗೆ ನಾವು ಸಿಂಗಲ್ ಕ್ರೋಶನ ಮಾಡ್ಕೊಳ್ಳೋಣ. ಮಾಡಿಕೊಂಡು ಇಲ್ಲಿ ಫಸ್ಟ್ ಕಂಬ ಮತ್ತು 2 ಚೈನ್ ಮಧ್ಯದಲ್ಲಿ ಗ್ಯಾಪ್ ಇರುತ್ತೆ ನಮಗೆ, ಅಲ್ಲಿಗೆ 1 ಟೈಮ್ ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ಟಿಫ್ ಆಗಿರುತ್ತೆ ಅಂತೇಳಿ ಅಷ್ಟೇ. ನೋಡಿ, ಎರಡು ಕಂಬದ ಮಧ್ಯೆ ಸಿಂಗಲ್ ಕ್ರೋಶನ ಮಾಡಿ ಅಲ್ಲಿಂದ ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಏನು ಎರಡೆರಡು ಕಂಬದ ಮಧ್ಯೆ 3 ಚೈನ್ ಹಾಕೊಂಡಿದ್ದೀವೋ 3 ಚೈನ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ. ನೀಡ್ಲು ಮೇಲೆ 3 ಥ್ರೆಡ್ ಇರುತ್ತೆ, ಎರಡರಲ್ಲಿ ಒಂದು ಎರಡರಲ್ಲಿ ಒಂದು. ಇಲ್ಲೂ ಕೂಡ ಡಬಲ್ ಕ್ರೋಶೆ ಕಂಬಗಳನ್ನ ಹಾಕ್ತಾ ಬರಬೇಕು. ಫುಲ್ಲಿ ಡಿಸೈನ್ ಡಬಲ್ ಕ್ರೋಶೆಲೇ ಇರೋದು. ನೋಡಿ, ಈ ರೀತಿಯಾಗಿ ನಾವು ಡಬಲ್ ಕ್ರೋಶೆ ಕಂಬನ ಮಾಡ್ಕೊಳ್ಳೋಣ. ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಈ 3 ಚೈನ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ. ನೀಡ್ಲು ಮೇಲೆ 3 ಥ್ರೆಡ್ ಇರುತ್ತೆ, ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಡಬಲ್ ಕ್ರೋಶೆ ಕಂಬ, 3 ಡಬಲ್ ಕ್ರೋಶೆ ಕಂಬನ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಗೋಲ್ಡ್ ಬೀಡನ್ನ ಹಾಕ್ಕೊಳ್ಳೋಣ. ಬೇಕಿದ್ರೆ ಹಾಕ್ಕೊಬೋದು, ಬೇಡ ಅಂದರೆ ಇದು ಬೀಡನ್ನ ಸ್ಕಿಪ್ ಮಾಡ್ಕೊಬೋದು. ಇದ್ರ ಬದಲಿಗೆ ಗೆಜ್ಜೆ ಬೀಡ್ಸ್ ಕೂಡ ನೀವಿಲ್ಲಿ ಯೂಸ್ ಮಾಡ್ಕೊಬೋದು. ಬೀಡನ್ನ ಹಾಕ್ಕೊಂಡು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಮತ್ತು ಅಲ್ಲಿಂದ 3 ಚೈನ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ಮತ್ತೆ 3 ಕಂಬಗಳನ್ನ ಮಾಡ್ಕೋಬೇಕು. ಸೇಮ್ ಗ್ಯಾಪಲ್ಲಿ ಇನ್ನು 3 ಕಂಬನ ಮಾಡ್ಕೋಬೇಕು. ಬೀಡ್ ನಂತರ 3 ಕಂಬ, ಬೀಡಿಗೆ ಮುಂಚೆ 3 ಕಂಬ, ಟೋಟಲಾಗಿ 6 ಕಂಬ, 1 ಬೀಡು, ಸೆಂಟ್ರಲ್ 1 ಬೀಡು. ಪುಟ್ಟದಾಗೆ ಮಿನಿ ಆರ್ಚ್ ಬರುತ್ತೆ ನಿಮಗಿಲ್ಲಿ. ನೋಡಿ, ಈ ರೀತಿಯಾಗಿ ಕಾಣಿಸುತ್ತೆ ನಿಮಗೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಈ ಡಿಸೈನು. ಒಂದು ಸಾರಿ ಟ್ರೈ ಮಾಡಿ ನೀವು ಕೂಡ. ಈ ಥ್ರೆಡ್ಡೆಲ್ಲ ಅಲ್ಲ ಅಂದರೂ ನೀವು ಸಿಲ್ಕ್ ಥ್ರೆಡಲ್ಲಿ ಕೂಡ ಈ ಡಿಸೈನ್ನ ಮಾಡ್ಕೊಬೋದು. ನೋಡಿ, ಈ ಎರಡೆರಡು ಕಂಬ ಇದೆಯಲ್ಲ, ಈ ಕಂಬದ ಮಧ್ಯೆ ಸಿಂಗಲ್ ಕ್ರೋಶನ ಮಾಡ್ಕೊಂಡಿದ್ದೀನಿ. ಮತ್ತು ಅಲ್ಲಿಂದ ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಮತ್ತು ನೆಕ್ಸ್ಟ್ 3 ಚೈನ್ ಗ್ಯಾಪಲ್ಲಿ ಮತ್ತೆ ಡಬಲ್ ಕ್ರೋಶೆ ಕಂಬನ ತಗೋಬೇಕು. ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು 3 ಚೈನ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ. ನೀಡ್ಲು ಮೇಲೆ 3 ಥ್ರೆಡ್ ಇರುತ್ತೆ, ಎರಡರಲ್ಲಿ ಒಂದು ಎರಡರಲ್ಲಿ ಒಂದು. ಈ ರೀತಿ 3 ಕಂಬಗಳನ್ನ ತಗೋಬೇಕು.
3 ಕಂಬನ ತಗೊಂಡು ಥ್ರೆಡ್ನ ಮೇಲ್ ಮಾಡಿ ಒಂದು ಬೀಡನ್ನ ಹಾಕ್ಕೊಳ್ಳೋಣ. 3 ಕಂಬ ಆದ ನಂತರ ಒಂದು ಬೀಡನ್ನ ಹಾಕ್ಕೊಂಡು ಮತ್ತೆ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಬೀಡ್ ಲಾಕ್ ಮಾಡ್ಕೊಂಡು ಕೂಡ ಮಾಡ್ಬೋದು, ಇಲ್ಲ ಹಾಗೆ ಕೂಡ ಮಾಡ್ಕೊಬೋದು, ಯಾವ ರೀತಿ ಆದರೂ ಮಾಡ್ಕೊಬೋದು. ಬೀಡ್ ಹಾಕ್ಕೊಂಡ್ಮೇಲೆ ಮತ್ತೆ 3 ಕಂಬನ ತಗೊಳ್ತಾ ಇದ್ದೀನಿ. ತುಂಬ ಈಸಿಯಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ಬಿಗಿನರ್ಸ್ ಫ್ರೆಂಡ್ಲಿ ಡಿಸೈನ್ ಅಂತಲೇ ಹೇಳ್ಬೋದು. ಇದು ಈ ಡಿಸೈನು ಬಿಗಿನರ್ಸ್ ಆರಾಮಾಗಿ ಮಾಡ್ಕೊಬೋದು. ನೋಡಿ, ಈ ರೀತಿಯಾಗಿ ಪುಟ್ಟ ಪುಟ್ಟದಾಗಿ ಮಿನಿ ಆರ್ಚ್ಗಳು ಬರುತ್ತೆ ನಮಗೆ. ನೋಡಿ ಎಷ್ಟು ನೀಟಾಗಿದೆ ಅಂತೇಳಿ. ಮತ್ತು 2 ಕಂಬದ ಮಧ್ಯೆ ಸಿಂಗಲ್ ಕ್ರೋಶನ ಮಾಡಿದ್ದೀನಿ. ಮತ್ತು ಅಲ್ಲಿಂದ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೆಕ್ಸ್ಟ್ 3 ಚೈನ್ಸ್ ಏನು ಗ್ಯಾಪ್ ಇದೆಯೋ ಅಲ್ಲೆಲ್ಲ ನಾವು ಇದೇ ರೀತಿ ಕಂಬಗಳನ್ನ ಹಾಕ್ಕೊತ ಬರಬೇಕು. ಕಂಬಗಳನ್ನ ಹಾಕ್ಕೊಂಡು ಸೆಂಟ್ರಲ್ ಒಂದೊಂದು ಬೀಡನ್ನ ಹಾಕ್ಕೊಂಡ್ರೆ ತುಂಬ ಹೈಲೈಟಾಗಿ ಕಾಣಿಸುತ್ತೆ ಅಂತೇಳಿ ಅಷ್ಟೇ. ಈ ರೀತಿಯಾಗಿ ಡಬಲ್ ಕ್ರೋಶೆ ಕಂಬಗಳನ್ನ ಹಾಕ್ಕೊಂಡು ಈ ಡಿಸೈನ್ನ ಇದೇ ರೀತಿ ಕಂಪ್ಲೀಟ್ ಮಾಡ್ಕೊಳ್ಳಿ. 3 ಕಂಬ ಹಾಕ್ಕೊಳ್ಳಿ, 3 ಕಂಬ ಮತ್ತು ಒಂದು ಬೀಡು, ಮತ್ತು 3 ಕಂಬ, 2 ಸಿಂಗಲ್ ಕ್ರೋಶೆ ಮಧ್ಯೆ ಇರುತ್ತಲ್ಲ ಗ್ಯಾಪಲ್ಲಿ, ಇಲ್ಲಿ ಏನು ಗ್ಯಾಪ್ಗಳಿದೆ, ಇಲ್ಲಿ ಟ್ರಯಾಂಗಲ್ ಶೇಪಲ್ಲಿ ಗ್ಯಾಪ್ ಇದೆಯಲ್ವ, ಈ ಗ್ಯಾಪಲ್ಲಿ ನಾವು ಸಿಂಗಲ್ ಕ್ರೋಶೆಗಳನ್ನ ಮಾಡ್ಕೋಬೇಕು. ಏನು 3 ಚೈನ್ ಇದೆಯೋ ಈ ಗ್ಯಾಪಲ್ಲಿ ನಮಗೆ ಆರ್ಚಸ್ ಬರಬೇಕು. ನೋಡಿ ಈ ರೀತಿಯಾಗಿ ಈ ಡಿಸೈನ್ ಅರ್ಥ ಆಯಿತು ಅಂತ ತಿಳ್ಕೊಂಡಿದ್ದೀನಿ. ಇದನ್ನು ಕಂಪ್ಲೀಟ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಬಂತಂತೇಳಿ. ನೋಡಿ ಈ ರೀತಿಯಾಗಿ ಫಿನಿಶ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ ನಾವು ಬೀಡ್ ಹಾಕಿಲ್ಲ ಅಂದರೆ ನೋಡಿ ಈ ರೀತಿ ಕಾಣಿಸುತ್ತೆ ನಮಗೆ. ನಾನು ಮಿಡಲಲ್ಲಿ ಒಂದು ಬೀಡ್ ಹಾಕ್ತೆ ಹಾಗೆ ಮಾಡಿದ್ದೀನಿ, ನಿಮ್ಗೆ ತೋರಿಸೋಣ ಅಂತೇಳಿ. ನೋಡಿ ಬೀಡ್ ಹಾಕಿದ್ರೆ ಸ್ವಲ್ಪ ಹೈಲೈಟಾಗಿ ಕಾಣಿಸುತ್ತೆ, ಅದಕ್ಕೋಸ್ಕರ ಸಿಂಗಲ್ಲಾಗಿ ಸಿಂಪಲ್ಲಾಗಿ ಒನ್ ಒನ್ ಬೀಡನ್ನ ಯೂಸ್ ಮಾಡಿದ್ರೆ ತಪ್ಪೇನಿಲ್ಲ. ನೋಡಿ ಎಷ್ಟು ನೀಟಾಗಿದೆ ಅಂತೇಳಿ. ಬೀಡ್ ಹಾಕಿದ್ರೆ ಸ್ವಲ್ಪ ಹೈಲೈಟಾಗಿ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ಅಷ್ಟೇ. ನೋಡಿ ಇಲ್ಲಿ 2 ಕಂಬ ಆದಮೇಲೆ ಇಲ್ಲಿ 2 ಚೈನ್ ಹಾಕ್ಕೊಂಡಿರ್ತೀವಲ್ಲ ಲಾಸ್ಟಿಗೆ, ಅಲ್ಲಿಗೆ ನೀವು ಒಂದು ಸಿಂಗಲ್ ಕ್ರೋಶೆನ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಸಿಂಗಲ್ ಕ್ರೋಶೆ ಇರುತ್ತಲ್ಲ, 2 ಸಿಂಗಲ್ ಕ್ರೋಶೆ ಹಾಕಿರ್ತೀವಲ್ಲ, ಅಲ್ಲಿ ಒನ್ ಟೈಮ್ ಸಿಂಗಲ್ ಕ್ರೋಶೆನ ಮಾಡ್ಕೊಳ್ಳಿ. ಟೈಟಾಗಿರುತ್ತೆ ಅಂತೇಳಿ ಅಷ್ಟೇ. ಈ ರೀತಿ ಮಾಡಿಕೊಂಡು 3 ಚೈನ್ ಹಾಕಿ ಕಟ್ ಮಾಡಿ ಎಂಡ್ ಮಾಡ್ಕೊಳ್ಳಿ. ಈ ರೀತಿ 3 ಚೈನ್ ಹಾಕ್ಕೊಂಡು ಈ ಥ್ರೆಡ್ನ ಕಟ್ ಮಾಡಿ ಎಂಡ್ ಮಾಡ್ಕೊಳ್ಳಿ. ನೋಡಿ ಡಿಸೈನು ಈ ರೀತಿ ಬಂದಿದೆ. ಇವತ್ತಿನ ಡಿಸೈನು ತುಂಬ ಅಂದರೆ ತುಂಬ ನೀಟಾಗಿ ಬಂದಿದೆ. ನೋಡಿ ಈ ರೀತಿ ಒಂದು ಸತಿ ಈ ರೀತಿ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ನಮಗೆ ಫೋಲ್ಡ್ ಆ ಥರ ಏನಾಗಲ್ಲ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ನೀಟಾಗಿ ಬಂದಿದೆ ಡಿಸೈನು. ನೋಡ್ತಾ ಇರ್ಬೋದು ನೀವು. ಬ್ಯಾಕ್ ಸೈಡಿಂದ ಈ ರೀತಿ ಕಾಣಿಸುತ್ತೆ ನಿಮಗೆ, ಫ್ರಂಟ್ ಸೈಡಿಂದ ನಿಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ನೋಡಿ ಡಿಸೈನ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching friends. Thank you.